ಉಪಮುಖ್ಯಮಂತ್ರಿ ಡಿ.ಕೆ.ಶಿವಕುಮಾರ ಸಂವಿಧಾನ ಬದಲಾವಣೆ ಹೇಳಿಕೆ ಖಂಡಿಸಿ ನಗರದಲ್ಲಿ ಪ್ರತಿಭಟನೆ. ದಾಂಡೇಲಿ ನಗರದ ಶಿವಾಜಿ ಮೂರ್ತಿಯ ಹತ್ತಿರದ ಸೋಮಾನಿ ಸರ್ಕಲ್ನಲ್ಲಿ ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ BJP ಕಾರ್ಯಕರ್ತರಿಂದ ಪ್ರತಿಭಟನೆ ಮಾಡಿ ಪ್ರತಿಕೃತಿ ದಹನ ಮಾಡಲಾಯಿತು. ಈ ಸಂದರ್ಭದಲ್ಲಿ ದಾಂಡೇಲಿ ನಗರದ BJP ಮುಖಂಡರು ಹಾಗೂ ಕಾರ್ಯಕರ್ತರ ಉಪಸ್ಥಿತಿಯಲ್ಲಿ ಈ ಪ್ರತಿಭಟನೆ ನಡೆಸಲಾಗಿದೆ.
ಮಾಡಿಕೊಳ್ಳಿಕ್ಕೆ ಬೇಕಾಗಿದೆ. ಆದರೆ ನಮಗೆ ಈ ದೇಶ ಕಟ್ಟಲಿಕ್ಕೆ ಬೇಕಾಗಿದೆ, ನಮ್ಮ ಹಿಂದೆ ಬರುವಂತಹ ಪೀಳಿಗೆಗಳ ರಕ್ಷಣೆ ಬೇಕಾಗಿದೆ ಇವತ್ತು. ಹಾಗಾಗಿ ಈ ದೇಶ ವಿಭಜನೆಗೆ ನಾಂದಿ ಆಗ್ತಾ ಇದ್ದಾರೆ. ಆ ಒಂದು ಕೆಲಸವನ್ನ ದಯವಿಟ್ಟು ಕಾಂಗ್ರೆಸ್ ಪಕ್ಷದ ನಾಯಕರು ಬಿಟ್ಟು ಬಿಡಬೇಕು. ಬದಲಾವಣೆ ಆಗುವುದಿಲ್ಲ. ಯಾಕಂದ್ರೆ ಹಿಂದೆ ಸರ್ಕಾರಗಳಲ್ಲಿ ಇರುವಂತಹ ಎಲ್ಲಾ ಯೋಜನೆಗಳು ಈಗಲೂ ಇದಾವೆ. ಖಾಲಿ ನಿಮಗೆ ಅದೇ ಅಕ್ಷರ ರೂಪದಲ್ಲಿ ತೋರಿಸಿದ್ದಾರೆ ಅಷ್ಟೇ, ಬಿಟ್ಟರೆ ಏನೂ ಕೂಡ ಬದಲಾವಣೆ ಇಲ್ಲ. ಹೀಗಾಗಿ ನಾವು ಹೇಳ್ತಾ ಇರುವಂತದ್ದು ಇಷ್ಟೇ, ಹಿಂದೂ ಸಮಾಜ ಇವತ್ತು ಬಹಳ ಜಾಗೃತ ಆಗಿದೆ. ಕೆಲವು ಈ ಮೊನ್ನೆ ನೋಡಿದೀವಿ ನಾವು, ಕುಂಭಮೇಳವನ್ನ ಹೀನಾಯವಾಗಿ ಮಾತಾಡಿರುವಂತಹ ಈ ಎಲ್ಲಾ ಜಾತ್ಯತೀತ ಪಕ್ಷ ನಾಯಕರುಗಳಿಗೆ ಸ್ಪಷ್ಟವಾಗಿ ತಮ್ಮ ಉದ್ದೇಶವನ್ನ ಹಿಂದೂ ಸಮಾಜ ಕೊಟ್ಟಿದೆ. ಅರವತ್ತು ಕೋಟಿ ಜನಸಂಖ್ಯೆ ಕುಂಭಮೇಳವನ್ನ ದರ್ಶನ ಮಾಡಿ ಬಂದಿದ್ದಾರೆ. ಆವಾಗ ಅರ್ಥ ಮಾಡ್ಕೋಬೇಕು ನೀವು, ನಾವು ಹೋಗ್ತಾ ಇರುವಂತ ನಡೆ, ನಮ್ಮ ಅಭಿಪ್ರಾಯಗಳು ದೇಶ ವಿರೋಧಿ ಇದಾವೆ, ಜನ ವಿರೋಧಿ ಅಭಿಪ್ರಾಯಗಳು ನಾವು ನಡೆಯುವುದಿಲ್ಲ ಅನ್ನುವಂಥದ್ದನ್ನ. ಹೀಗಾಗಿ ಮಿತಿ ಮೀರಿದ ಭ್ರಷ್ಟಾಚಾರ ಕಾಂಗ್ರೆಸ್ ಪಕ್ಷದಲ್ಲಿ ಏನ್ ನಡೀತಾ ಇದೆ ಇವತ್ತು, ನಿಜವಾಗ್ಲೂ ನಾಚಿಕೆ ಆಗ್ತವೆ. ಹಿಂದಿನ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ಅಂತೇಳಿ, ಅದಕ್ಕಿಂತ ಮಿತಿ ಮೀರಿದೆ ಇವತ್ತು ಭ್ರಷ್ಟಾಚಾರ. ಯಾಕಂದ್ರೆ ಅಭಿವೃದ್ಧಿ ಇಲ್ಲ ಒಂದು ಕಡೆ, ಮಂತ್ರಿಗಳಿಗೆ ಎಂ ಎಲ್ ಎಗಳಿಗೆ ಖರ್ಚು ಮಾಡ್ಲಿಕ್ಕೆ ದುಡ್ಡಿಲ್ಲ, ಸಿಕ್ಕಲ್ಲಿ ಹತ್ತು ರೂಪಾಯಿ ತಗೊಳ್ಳೋ ಕಡೆ ಇಪ್ಪತ್ತು ರೂಪಾಯಿ ತಗೊಳ್ತಾ ಇದ್ದಾರೆ. ನಾವು ಸರ್ಕಾರಿ ಕಚೇರಿಗಳಿಗೆ ಹೋದ್ರೆ ನಮ್ಮ ಅನುಭವಕ್ಕೆ ಬರ್ತದೆ ಅಧಿಕಾರಿಗಳು ಯಾವ ರೀತಿ ನಡ್ಕೊಂತಾರೆ ಅಂತ. ಪ್ರತಿಯೊಂದು ಡಿಪಾರ್ಟ್ಮೆಂಟು ಕೂಡ ಭ್ರಷ್ಟಾತಿ ಭ್ರಷ್ಟ ಆಗಿದೆ. ಈ ರೀತಿ ಸಮಾಜದಲ್ಲಿ ಮಿತಿ ಮೀರಿದೆ. ಇದನ್ನ ಅಧಿಕಾರಿಗಳು ಕೂಡ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಹಿಂದೆ ನಕ್ಸಲಿಸಂ ಎಲ್ಲ ಬೆಳಿಬೇಕಾದ್ರೆ ಇದೇ ವರ್ಗ ಸಂಘರ್ಷಗಳು ಕಾರಣ ಆಗಿದ್ದವು. ಈ ರೀತಿ ಸಾಮಾನ್ಯ ಬದುಕನ್ನ ಕಸಿಯುವಂತ ಕೆಲಸವನ್ನ ನಾಲಾಯಕ ರಾಜಕೀಯ ನಾಯಕರ ಜೊತೆಯಲ್ಲಿ, ಆ ಭ್ರಷ್ಟ ಮಂತ್ರಿಗಳ ಜೊತೆಯಲ್ಲಿ ನೀವು ಕೈ ಜೋಡಿಸಬಾರ್ದು. ಅಧಿಕಾರಿಗಳಂತವರು ನೌಕರಿಗೆ ಬಂದವರು, ಇಡೀ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೆ ನೌಕರಿ ಮಾಡ್ತವನು ಅಂತ ಮನಸ್ಸನ್ನ ಗಟ್ಟಿ ಮಾಡ್ಕೋಬೇಕು ಸರ್ ನೀವು. ಇಲ್ಲದೆ ಹೋದ್ರೆ ಇವರು ನಿಮಗೆ ಟ್ರಾನ್ಸ್ಫರ್ನ ಭಯ ತೋರಿಸಿ ನೀವು ಜನಸಾಮಾನ್ಯರನ್ನ ಹಿಂಸಿಸಿ ರಕ್ತ ಕುಡಿದು ದುಡ್ಡು ಮಾಡುವಂತ ಕೆಲಸ, ಏಜೆಂಟ್ ಕೆಲಸವನ್ನು ನಿಮಗೆ ಹಚ್ತಾ ಇದಾರೆ ಅವರು. ಈ ಒಂದು ವ್ಯವಸ್ಥೆ ಬದಲಾಗಬೇಕು. ಸಮಾಜದಲ್ಲಿ ರೋಷ ಹೋಗಿದ್ದಾರೆ ಜನ. ಈಗಂತೂ ಏನು ಯೋಜನೆಗಳ ಹೆಸರಿನಲ್ಲಿ ಇವರು ಒಂದು ರೀತಿ ಹೆಮ್ಮೆ ಕೊಚ್ಕೊಂತ ಇದ್ದಾರೆ. ಆದರೆ ಆ ಯೋಜನೆಗಳನ್ನ ಲಾಗು ಮಾಡ್ಲಿಕ್ಕೂ ಕೂಡ ಮತ್ತೆ ಸಮಿತಿ ರಚನೆ ಮಾಡಿ ನಾಚಿಕೆ ಆಗ್ಬೇಕು. ಯಾಕಂತ ಹೇಳಿದ್ರೆ ಅದನ್ನ ಇಂಪ್ಲಿಮೆಂಟ್, ನಿಮ್ಮ ಯೋಜನೆಗಳು ಕೊಡ್ಲಿಕ್ಕೆ ಮನಸ್ಸಿಲ್ಲ ಅಂತ ಹೇಳಿದ್ರೆ ಅದನ್ನ ಎಲ್ಲರೂ ಜನರಿಗೆ ಮುಟ್ಟಬೇಕು ಅಂತ ವಿಚಾರ ಮಾಡಿ ಲೋ- ಯೋಜನೆ ಲಾಗು ಮಾಡಿದ್ರು, ಅಥವಾ ಯಾರಿಗಾದ್ರೂ ಕಡಿಮೆ ಮಾಡಬೇಕಂತ ಮಾಡಿದ್ರು. ಹಂಗಿದ್ರೆ ಅನುಷ್ಠಾನಕ್ಕೆ ಸಮಿತಿ ಆಗ್ಬೇಕಾಗಿತ್ತು. ಸರ್ಕಾರಿ ಕಚೇರಿಗಳು, ಅಧಿಕಾರಿಗಳು ಇವರು ಕೆಲಸ ಮಾಡ್ತಾ ಇಲ್ಲ.
ಇವ್ರು ಪ್ರಶ್ನೆ ಮಾಡ್ಬೇಕಾಗ್ತದೆ ನಾವು. ಈ ರೀತಿ ಜನರಿಗೆ ಮಂಕುಬೂದಿ ಹಚ್ಚುವಂತಹ ಮಹಾ ಮೋಸ ಈ ಗ್ಯಾರಂಟಿಗಳಿಂದ ನೀವೇನು ಮಾಡ್ತಾ ಇದ್ದೀರಿ, ಇದರಿಂದ ನಿಮಗೆ ಓಟು ಬರುವುದಿಲ್ಲ. ಇದಕ್ಕೆ ಉತ್ತರಗಳು ನಮ್ಮ ಪಕ್ಕದಲ್ಲಿರುವಂತಹ ರಾಜ್ಯಗಳಲ್ಲಿ ಆ- ಈಗಾಗಲೇ ಸಿಕ್ಕಿದ್ದಾವೆ. ನಮ್ಮ ಆಂಧ್ರ ಪ್ರದೇಶದಲ್ಲಿ ಇದಕ್ಕಿಂತ ಹೆಚ್ಚಿನ ಯೋಜನೆಗಳಿದ್ದವು. ಏನಾಗಿದೆ? ಹನ್ನೊಂದು ಸೀಟು ಕೊಟ್ಟರು. ಜನರ ಜೀವನವನ್ನ, ಅವರ ಬದುಕನ್ನ ನರಕ ಮಾಡುವಂತ ಕೆಲಸ ಈ ಯೋಜನೆಗಳು ಮಾಡಿದ್ದಾವೆ. ಅವುಗಳನ್ನ ಆದ್ರಿಂದ ಜನರ ಗಮನವನ್ನ ಬೇರೆಡೆಗೆ ಸೆಳೆಯಲಿಕ್ಕೆ ಈ ರೀತಿ ಸಂವಿಧಾನ ವಿರೋಧಿ ಕೆಲಸಗಳು, ಹಿಂದೂ ವಿರೋಧಿ ಕೆಲಸಗಳು ಇವುಗಳನ್ನ ಮಾಡ್ಕೊಂತ ನೀವು ಸಮಯ ದೂಡುವಂತ ಕೆಲಸವನ್ನ ಮಾಡಬಾರ್ದು. ಯಾರು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಬ್ಯಾಂಕ್ ಆಗಿ ಇವತ್ತು ತನಕ ನಿಂತಿದ್ದಾರೆ, ನೀವು ಪುನರ್ವಿಮೋಚನೆ ಮಾಡಬೇಕು. ಸತ್ಯ ಯಾವುದು ಅನ್ನುವಂತನ್ನ ತಾವು ತಮ್ಮ ಅನುಭವದ ಮುಖಾಂತರ ಗಮನಕ್ಕೆ ತರ್ಕೊಂಡು ಈ ಒಂದು ಈ ಕಾರ್ಯದಲ್ಲಿ ಯಶಸ್ವಿ ಆಗದಂಗೆ ಯಾರು ಸಂವಿಧಾನವನ್ನ ರಕ್ಷಣೆ ಮಾಡ್ತಾ ಇದ್ದಾರೆ, ಯಾರು ಸಂವಿಧಾನವನ್ನ ತೆಗಲಿಸ್ತಾ ಇದ್ದಾರೆ, ಅದಕ್ಕೆ ಧಕ್ಕೆ ತರ್ತಾ ಇದ್ದಾರೆ ಅನ್ನುವಂಥ ಸ್ಪಷ್ಟದ ಅಭಿಪ್ರಾಯ ಇವತ್ತು ಇಡೀ ಜನಕ್ಕೆಲ್ಲ ಗೊತ್ತಾಗ್ತಾ ಇದೆ, ದೇಶದ ಮುಂದೂ ಕೂಡ ಇದೆ. ಹಾಗಾಗಿ ಇವುಗೆ ಎಲ್ಲಾ ಚುನಾವಣೆಗಳಲ್ಲೂ ಕೂಡ.
ಏ ಫ್ರಂಟ್ ಅಲ್ಲಿ ಬರಬಾಡ್ರಿ, ಫ್ರಂಟ್ ಅಲ್ಲಿ ಬರಬಾಡ್ರಿ. Side side Roshan sir, side side.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.